ಅವರು ಒಬ್ಬ ಪತ್ರಕರ್ತನಷ್ಟೇ ಇಂಪಾರ್ಟೆಂಟ್ ನನ್ನ ಪ್ರಕಾರ. ಕೆಲವರು ಈಕ್ವಲ್ ಇಂಪಾರ್ಟೆಂಟ್ ಅಂತಾರೆ, ಬಟ್ ನನ್ನ ಪ್ರಕಾರ ಗೆರೆಗಳಿಗಿಂತ ಐಡಿಯಾ ಇಂಪಾರ್ಟೆಂಟ್. ಯಾಕಂತ ಹೇಳಿದ್ರೆ ಗೆರೆಗಳನ್ನು ಇದಕ್ಕೇನು ನಿಮ್ಮ ಚಿತ್ರಕ್ಕೂ ಇದಕ್ಕೂ ಏನು ಸಂಬಂಧ ಇದೆ, ಅಥವಾ ಇದರಲ್ಲಿ ಏನು ಪನ್ನಾಗುವಂಥದ್ದು ಏನಿದೆ, ಅಥವಾ ವ್ಯಂಗ್ಯ ಆಗುವಂಥದ್ದು ಏನಿದೆ ಅಂತ ಕೇಳೋದಿರ್ತದೆ ಕೆಲವು ಸಲ ಕಾರ್ಟೂನಿಸ್ಟ್ಗಳಿಗೆ.
ಅದನ್ನು ಎಡಿಟ್. ಅಂತ ನೀವು ಶುಗರ್ ಫ್ಯಾಕ್ಟ್ರಿಲಿ ಕೆಲಸ ಮಾಡಿದರೆ, ಆಮೇಲೆ ಮುಂಗಾರಿಗೆ ಹೋದರೆ, ಆಮೇಲೆ ಮಣಿಪಾಲ್ ಪ್ರಜಾವಾಣಿ ಬಿಜಾಪುರದಲ್ಲಿ, ಆಮೇಲೆ ಪ್ರಜಾವಾಣಿ ವಾಣಿಜ್ಯ ವಿಭಾಗ ಮತ್ತು ಪ್ರಜಾವಾಣಿ ಮೈಸೂರು, ಆಮೇಲೆ ಸುಧಾ, ಆಮೇಲೆ ಪ್ರಜಾವಾಣಿ ಡಿಜಿಟಲ್ ವಿಭಾಗದಲ್ಲಿ ಕೆಲಸ ಮಾಡಿದ್ದೀರಿ. ಮತ್ತು ಈಗ ತ್ರಿವರ್ಣ ನ್ಯೂಸ್ ಅಂತ ಒಂದು ಚಾನಲಲ್ಲಿ ಮಾಡ್ತಾಯಿದ್ದೀರಿ. ಇದು ನಾನು ಹೇಳಿದ ಸರಿ ಇದೆ ಏನಿದೆ ಅಂತ?
ಇಲ್ಲ, ಕರೆಕ್ಟ್ ಇದೆ.
ಹಾಂ.
ನನಗೆ ಏನಾಯಿತು ಅಂತ ಹೇಳಿದರೆ, ಶುಗರ್ ಫ್ಯಾಕ್ಟ್ರಿ, ನಾನು BCom ಪದವೀಧರ, ನಾನು ಜರ್ನಲಿಸಮ್ ಮಾಡಿದ್ದಲ್ಲ. ಆಮೇಲೆ ನಾನು SDM ಲಾ ಕಾಲೇಜಿಗೆ LLB ಮಾಡಲಿಕ್ಕೆ ಸೇರಿದೆ. ನಾನು ಮುಂಗಾರು ಪತ್ರಿಕೆಯಲ್ಲಿ ನಾನು ಉಪಸಂಪಾದಕ ಆಗಿದ್ದಾಗ 3 years course ಇತ್ತು LLB, SDM law college Mangaluru, ಅಲ್ಲಿ ನಾನು ಸ್ಟೂಡೆಂಟ್. ನಾನು ಅದು ಕಂಪ್ಲೀಟ್.
ಅವರೊಟ್ಟಿಗೆ ನಿಮ್ಮ ದಿನೇಶ್ ಅಮೀನ್ ಮಟ್ಟು ಸಹ ಇದ್ರು ಅಂತ.
ಹೌದು, ದಿನೇಶ್ ಅಮೀನ್ ಭಟ್ಟು ಇದ್ದರು, ಐವನ್ ಡಿಸೋಜ ಇದ್ದರು, ನಮ್ಮ MA Appayya ಅಂತ ಇನ್ಸ್ಪೆಕ್ಟರ್, ಸರ್ಕಲ್ ಇನ್ಸ್ಪೆಕ್ಟರ್ ಒಬ್ಬರು ಇದ್ದರು. ಅವರು ಬರ್ತಾಯಿದ್ರು. ಬೆಳಿಗ್ಗೆ ಕ್ಲಾಸ್ ಇರ್ತಿತ್ತು ಅದು, 7 ಗಂಟೆಯಿಂದ 10:30 ತನಕ ಕ್ಲಾಸ್ ಇರ್ತಿತ್ತು ಅದು. ಅಲ್ಲಿ ಕಂಪ್ಲೀಟ್ ಮಾಡಲಿಲ್ಲ ನಾನು, LLB course complete ಮಾಡಿದ್ದೀನಿ ಅಷ್ಟೇ ಹೊರತು ಎಕ್ಸಾಮ್ ಕೊನೆ ಎಲ್ಲ ಫೈನಲ್ ಇಯರ್ ಎಲ್ಲ ಕೂತ್ಕೊಂಡಿಲ್ಲ. ಯಾಕಂದರೆ ಅಷ್ಟೊತ್ತಿಗೆ ನಾನು ಬೆಂಗಳೂರಿಗೆ ಶಿಫ್ಟ್ ಆದೆ. ನಾನು ಬೆಂಗಳೂರಿಗೆ, ಹಾಂ, ನಾವು ಏನು ಅಂದ್ಕೊಂಡಿದ್ವಿ ಅಂದರೆ ಬೆಂಗಳೂರಿಗೆ ಶಿಫ್ಟ್ ಆದಾಗ ಪ್ರಜಾವಾಣಿಗೆ ಎಕ್ಸಾಮಿನೇಷನ್ ಇಲ್ಲಿ ಬೆಂಗಳೂರಿನಲ್ಲಿ ಕೂತ್ಕೋಬೋದು ಅಂತ ಹೇಳ್ಬಿಟ್ಟು ಟ್ರಾನ್ಸ್ಫರ್ ಕೇಳಿದರೆ ಕೊಡ್ತಾಯಿದ್ರು.
ಅದೇನೋ ಎಕ್ಸಾಮಲ್ಲಿ ಕಟ್ಟಲಿಕ್ಕೇನ?
ಅವಾಗ ಮಂಗಳೂರು ಯೂನಿವರ್ಸಿಟಿ ಸ್ಟೂಡೆಂಟ್ಸ್ಗಳು ನಮಗೆ ಎಕ್ಸಾಮಿನೇಷನ್ ಸೆಂಟರ್ ಬೆಂಗಳೂರು ಬೇಕಂದರೆ ಕೊಡ್ತಾಯಿದ್ರು. ಬಟ್ ನಮ್ಮ ದುರದೃಷ್ಟಕ್ಕೆ ಏನಾಯಿತು ಅಂತ ಹೇಳಿದರೆ, ನಾವು ಬೆಂಗಳೂರಿಗೆ ಶಿಫ್ಟ್ ಆದ ವರ್ಷ ಮಂಗಳೂರು ಯೂನಿವರ್ಸಿಟಿಯವರು ಒಂದು ಡಿಸಿಷನ್ ತೊಗೊಂಡ್ರು. ಆವಾಗ ಪ್ರೊಫೆಸರ್ ಬಿ ಶೇಖ್ ಅಲಿ ಅವರಿದ್ದರು ವೈಸ್ ಚಾನ್ಸಲರ್. ಏನು ಡಿಸಿಷನ್ ಅಂದರೆ, ಇಲ್ಲ ಬೆಂಗಳೂರಿಗೆ ಹೋಗಿ ಎಲ್ಲ ಕಾಪಿ ಮಾಡ್ತಾರೆ ಎಕ್ಸಾಮ್ನಲ್ಲೆಲ್ಲ, ಕಾಪಿಯಿಂಗ್ ನಡೀತದೆ ಅಲ್ಲಿ, ನಮ್ಮ ಸ್ಟ್ಯಾಂಡರ್ಡ್ ಕಡಿಮೆ ಆಗ್ತದೆ ಮಂಗಳೂರು ಯೂನಿವರ್ಸಿಟಿದ್ದು. ಸೊ ಯಾರಿಗೂ ಇನ್ನು ಮುಂದೆ ಬೇರೆ ಯೂನಿವರ್ಸಿಟಿಗೆ ಎಕ್ಸಾಮಿನೇಷನ್ ಸೆಂಟರ್ ಟ್ರಾನ್ಸ್ಫರ್ ಕೊಡೋ ಹಾಗಿಲ್ಲ ಅಂತ ಕಾನೂನು ತಂದರು ಅವರು. ಹಾಗಾಗಿ ಆಮೇಲೆ ಅದು ಎಕ್ಸಾಮ್ ಕೂತ್ಕೊಳ್ಳಿಕ್ಕೆ ಆಗಲಿಲ್ಲ. ಆಮೇಲೆ ಈ ಪತ್ರಕರ್ತರ ವೃತ್ತಿ ಏನಂತ ಹೇಳಿದ್ರೆ 24x7 ಅದು.
ಹೌದು.
ಅದು ರಾತ್ರಿ ಮಲಗುವಾಗಲೂ ಒಂದ್ಸಲ ಯಾರಾದರೂ ತೀರ್ಕೊಂಡಿದ್ದಾರಾ, ಹಿರಿಯರು, ಸಾಹಿತಿಗಳು, ಕಲಾವಿದರು ನಮ್ಮ ಜಿಲ್ಲೆಯಲ್ಲಿ ಏನಾದರೂ ಆಗಿದೆಯಾ ಅಂತ ನೋಡಿಕೊಂಡೇ ಮಲ್ಕೋಬೇಕು. ನಿದ್ದೆ ಸರಿಯಾಗಿ ಬರಲ್ಲ ಸ್ಟಾರ್ಟಿಂಗಿಗೆ. ಆಮೇಲೆ ಅಂದರೆ ಒಂದು ಪ್ರಿಂಟಿಂಗ್ ಒಂದು ಡೆಡ್ಲೈನ್ ಅಂತ ಇದೆಯಲ್ಲ, ಈಗ ರಾತ್ರಿ 1 ಗಂಟೆ ಅಥವಾ ರಾತ್ರಿ 2 ಗಂಟೆ, ಕೊನೆಯ ಕ್ಷಣದಲ್ಲಿ 2 ಗಂಟೆ ಪ್ರಿಂಟಿಂಗ್ ಹೋಗೋದಕ್ಕಿಂತ ಮುಂಚೆ, ಅಷ್ಟರವರೆಗೆ ಏನೂ ಆಗಬಾರ್ದು.
ಹ್ಞೂ
ಅದು ಹಾಗೆ ಮರುದಿವಸ ಬೆಳಿಗ್ಗೆ ಬೇರೆ ಪೇಪರ್ನಲ್ಲಿ ಬಂದು ನಮ್ಮ ಪೇಪರ್ನಲ್ಲಿ ಬರಲಿಲ್ಲ ಅಂದರೆ ಅಷ್ಟೇ ನಮ್ಮ ಪ್ರೊಫೆಷನು. ಸೊ ಹಾಗಾಗಿ ಇದು ಒಂಥರ ಬೆಳಿಗ್ಗೆ ಎದ್ದ ತಕ್ಷಣ ಮತ್ತೆ ರೌಂಡ್ ಚೆಕಿಂಗ್ ಮಾಡಬೇಕು, ಏನಾಗಿದೆ, ಎಲ್ಲ ಸರಿ, ರಾತ್ರಿ ಎಲ್ಲ ಸರಿ ಇತ್ತ ಊರು, ಜಿಲ್ಲೆ ಎಲ್ಲ ಸರಿ ಇತ್ತ ಅಂತ. ಸೊ ಮೈಸೂರಿನಲ್ಲಿ ಒಂದು ಸಮಸ್ಯೆ ಏನಿತ್ತು ಅಂತ ಹೇಳಿದ್ರೆ, ಭಾಳ ಸಾಹಿತಿಗಳಿದ್ರು ಇಲ್ಲಿ. ವಯಸ್ಸಾದ ಸಾಹಿತಿಗಳೆಲ್ಲ ತುಂಬ ಮಂದಿ ಇದ್ರು.
HSK.
ಹೌದು.
HSK.
ಎಲ್ಲರೂ ಭಾಳ ಮಂದಿ ಇದ್ದಾರೆ, ಪಟ್ಟಿ ದೊಡ್ಡದಿದೆ ಅದು. ದೇ ಜವರೇಗೌಡರು ಇದ್ರು, ಸುಜನಾ ಅವರಿದ್ರು, ಎಲ್ ಬಸವರಾಜ್ ಅವರಿದ್ರು, ಹಾಮಾ ನಾಯಕ್ ಅವರಿದ್ರು. ದೊಡ್ಡ ಸಾಹಿತಿಗಳ ದೊಡ್ಡ ರಾಜಧಾನಿ ಅಲ್ವಾ ಅದು ಮೈಸೂರು ಅನ್ನೋದು. ಸೊ ಅಂಥ ಊರುಗಳಲ್ಲಿ ಇನ್ನೂ ಹೆಚ್ಚು ಜಾಗ್ರತೆ ವಹಿಸಬೇಕು. ಧಾರವಾಡದಲ್ಲೂ ಹಾಗೆ ಭಾಳ ಸಾಹಿತಿಗಳು ಹಳಬರು ವಯಸ್ಸಾದವರು ಇರ್ತಾರೆ. ಆಮೇಲೆ ಬೇರೆ ಥರದ ಘಟನೆಗಳು. ಈಗ ಮೈಸೂರಿನಲ್ಲಿ ನಾನು ಬ್ಯೂರೋ ಚೀಫ್ ಆಗಿದ್ದೆ. ನಾನು ಮೈಸೂರು ವಿಭಾಗೀಯ ಕಚೇರಿ ಮೈಸೂರಿನಲ್ಲಿತ್ತು ಪ್ರಜಾವಾಣಿದ್ದು. ಮಂಡ್ಯ, ಮೈಸೂರು, ಚಾಮರಾಜನಗರ, ಕೊಡಗು, ಹಾಸನ ಈ 5 ಜಿಲ್ಲೆಗಳು ಮೈಸೂರು ಆಫೀಸ್ ಅಂಡರ್ನಲ್ಲಿ ಬರುತ್ತೆ. ಸೊ ಅಲ್ಲಿ ನಾನು ಬ್ಯೂರೋ ಚೀಫ್ ಆಗಿದ್ದೆ. ಅಲ್ಲಿ ಒಂದು ದಿವಸ ರಾತ್ರಿ 12 ಗಂಟೆಗೆ ನನಗೆ HD ಕೋಟೆ ಒಂದು ಮೂಲೆಯಿಂದ ಒಂದು ಫೋನ್ ಬಂತು. ಯಾರೋ ಒಬ್ಬ ರೈತ ಫೋನ್ ಮಾಡಿದ್ದಾನೆ, ನನ್ನ ಫೋನ್ ನಂಬರ್ ಇಟ್ಕೊಂಡಿದ್ದಾನೆ ಅವನು. ಸರ್, ತಾರಕ ಡ್ಯಾಮ್ ಒಡೆದೋಗ್ಬಿಟ್ಟಿದೆ, ನೀರೆಲ್ಲ ಹೊಲಗಳಿಗೆ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು. ಹೇಗಪ್ಪ ಒಡೆದಿತ್ತು? ಇಲ್ಲ ಸರ್, ಒಡೆದೋಗ್ಬಿಟ್ಟಿದೆ ಅದು, ಎಲ್ಲ ಡ್ಯಾಮಿದ್ದು ಇದು ಒಡೆದೋಗಿ ಪೂರ್ತಿ ಹೊಲಗಳೆಲ್ಲ ನೀರು ನುಗ್ಗಿದೆ. ಎಷ್ಟು ಹೊಲಗಳು, ತುಂಬ ಸಿಕ್ಕಾಪಟ್ಟೆ, ಅವನು ಎಷ್ಟು ಹೆಕ್ಟೇರ್ ಹೇಳ್ದ ಅವಾಗ. ಸೊ 12 ಗಂಟೆ 12:30ಗೆ ಏನೋ ಸುದ್ದಿ ಬಂತು ಅದು ನನಗೆ. ಅದು ತಕ್ಷಣ ನೀನು ಫೋನ್ ಇಡು ಅಂತ ಹೇಳ್ಬಿಟ್ಟು ಕ್ರಾಸ್ ಚೆಕ್ ಮಾಡಿದೆ ಅವನಿಗೆ ಮತ್ತೆ ನಾನು, ಅವನೇನಾ ಯಾರು ಏನು ಅಂತ ಹೇಳ್ಬಿಟ್ಟು. ರೈತ ಸಂಘದ ಒಬ್ಬ ಬಂಡುಕೋರ ನಾಯಕ ಚಂದ್ರಶೇಖರ್ ಅಂತ, ಅವನ ಹೆಸರು ನೆನಪಿದೆ ನನಗೆ ಈಗಲೂ, ಅವನು ನನಗೆ ಫೋನ್ ಮಾಡಿರೋದು. ಆಮೇಲೆ ತಕ್ಷಣ ಬೆಂಗಳೂರಿಗೆ ಫೋನ್ ಮಾಡಿ ಸ್ಟಾಪ್ ಪ್ರೆಸ್ ಅಂತ ಹೇಳ್ಬಿಟ್ಟು, ಅಷ್ಟೊತ್ತಿಗೆ 1:15 ಗಂಟೆಗೆ ಮೈಸೂರಿದು ಫ್ರಂಟ್ ಪೇಜು ಓಕೆ ಆಗಬೇಕು, ಅದು ಪ್ರಿಂಟಿಂಗ್ ಹೋಗ್ಬೇಕದು. ನಮ್ಮಲ್ಲಿ ಈ ಪ್ರಜಾವಾಣಿ ಅಂತ ಹೇಳಿಲ್ಲ, ಎಲ್ಲ ಪತ್ರಿಕೆಯಲ್ಲೂ ಪ್ರಿಂಟಿಂಗ್ ಶೆಡ್ಯೂಲ್ ಟೈಮಿಂಗ್ ಇದೆ. ಅದು ಒಂದು ನಿಮಿಷನ ಆಚೀಚೆ ಆಗೋ ಹಾಗಿಲ್ಲ, ಯಾಕಂದ್ರೆ ಅಲ್ಲಿ ಮುಂದಕ್ಕೆಲ್ಲ ಬೇರೆ ಬೇರೆ ಡಿಪಾರ್ಟ್ಮೆಂಟಿಗೆ ಹೋಗಬೇಕು, ನಿಮ್ಗೆ ಗೊತ್ತಿದೆ ಅದು, ಅಲ್ಲಿ ಬೇರೆ ಕಡೆ ಡಿಲೇ ಆಗುತ್ತೆ. ಹಾಗಾಗಿ ಅಲ್ಲಿ ನಮ್ಮ ನಂದಗಾಂವ್ ಅಂತ ಇದ್ರು ಚೀಫ್ ಸಬ್ ಎಡಿಟರು, ಅವರು ಆ ಶಿಫ್ಟ್ನ ಚೀಫ್ ಆಗಿದ್ರು ರಾತ್ರಿ. ಅವರಿಗೆ ನಾನು ಹೇಳಿದೆ, ನಾನು ಅವರಿಗೆ ಆಮೇಲೆ ಅವರಿಗೆ ಹೇಳಿದೆ, ಅವರು ಫ್ರಂಟ್ ಪೇಜಲ್ಲಿ ಬೇರೆ ಸಿಂಗಲ್ ಕಾಲಮ್ ಸುದ್ದಿ ಯಾವುದಿದೆ ಅಂತ. ಆವಾಗ ಕಟ್ ಆ್ಯಂಡ್ ಪೇಸ್ಟ್ ಇತ್ತು, ಈ ಬ್ರೊಮೈಡನ್ನು ಕಟ್ ಮಾಡಿ ಅಂಟಿಸಿ ಇಡೀ ಪೇಜನ್ನು ರೆಡಿ ಮಾಡ್ತಾ ಇದ್ವಿ ಆವಾಗ. ಸೊ ಅವರು ಒಂದು ಯಾವುದೋ ಒಂದು ಚೀನಾದ್ದು ಪಾಕಿಸ್ತಾನದ ಯಾವುದೋ ಒಂದು ಸುದ್ದಿ ಇದೆ ಅಂತ ಹೇಳಿದರು. ನಾನು ಹೇಳಿದೆ, ದಯವಿಟ್ಟು ಒಂದು ಕೆಲಸ ಮಾಡಿ ಸರ್, ನೀವು ಅದನ್ನು ತೆಗೆದುಬಿಡಿ, ನೀವು ಇದನ್ನು ಅದಕ್ಕೆ ಎಷ್ಟು ವರ್ಡ್ಸ್ ಬೇಕು ಅಷ್ಟೇ ಕೊಡ್ತೀನಿ ನಾನು ಈ ಸುದ್ದಿ, ಬಟ್ ಇದು ಫ್ರಂಟ್ ಪೇಜಲ್ಲಿ ಹೋಗಬೇಕು, ಭಾಳ ಮುಖ್ಯ ಸುದ್ದಿ ಇದು ಅಂತ ಹೇಳಿಬಿಟ್ಟು, ಅಂದರೆ ಬೇರೆ ಪೇಜ್ಗಳೆಲ್ಲ ಆಗಿದೆ ಅಷ್ಟೊತ್ತಿಗೆ, ಪ್ರಿಂಟಿಂಗ್ ಹೋಗಿ ಆಗಿದೆ, ಫ್ರಂಟ್ ಪೇಜ್ ಮಾತ್ರ ಬಾಕಿ ಇರೋದು. ಸೊ ಅವರು ತಕ್ಷಣ ಅದನ್ನು ಹಾಗೆ ತಗೊಂಡ್ರು ಅವರು ಸಿಂಗಲ್ ಕಾಲಮ್. ಮರುದಿವಸ ನೋಡಿದರೆ ಅದು ಆಂದೋಲನ ಮತ್ತು ಪ್ರಜಾವಾಣಿ ಎರಡರಲ್ಲಿ ಮಾತ್ರ ಬಂದಿತ್ತು ಅದು. ಆಂದೋಲನದವರಿಗೆ ಅದು ಸುದ್ದಿ ಸಿಕ್ಕಿರೋದು ಆಲ್ಮೋಸ್ಟ್ ಅವ್ರದ್ದು ಪ್ರಿಂಟಿಂಗ್ 2 ಗಂಟೆಗೆ ಆಗೋದು, ಅಷ್ಟೊತ್ತಿಗೆ ಸಿಕ್ಕಿರೋದು. ಯಾಕಂದ್ರೆ ನನಗೆ ಬರೋ ದಿವಸ ರಾಜಶೇಖರ್ ಕೋಟಿ ಅವರು ಬೆಳಿಗ್ಗೆ ಸಿಕ್ಕಿದಾಗ ನನಗೆ ಹೇಳಿದರು ಅವರು, ಅದೇನಪ್ಪ ನೀವು 12 ನಿಮಗೆ ರಾತ್ರಿ 2 ಗಂಟೆ ಬಂದಿರೋ ಸುದ್ದಿನ ನೀವು ಪ್ರಜಾವಾಣಿನಲ್ಲಿ ಫ್ರಂಟ್ ಪೇಜಲ್ಲಿ ಹಾಕ್ಬಿಟ್ಟಿದ್ದೀರಾ, ನಿಮ್ಗೆ ಹೆಂಗೆ ಗೊತ್ತಾಯ್ತು ನಿಮಗೆ ಅಂತ ಹೇಳ್ಬಿಟ್ಟು. ಅಂದರೆ ಕೆಲವು ಸಲ ಈ ಸುದ್ದಿಗಳೆಲ್ಲ ಇದೆಯಲ್ಲ ಭಾಳ, ಈಗ ಬೆಳಿಗ್ಗೆ ಒಂದು ಸಲ ಎದ್ದ ತಕ್ಷಣ, ಬೆಳಿಗ್ಗೆ ಇನ್ನೂ ನಾನು 5:30ಗೆ ಏಳ್ತೀನಿ ನಾರ್ಮಲಿ, ನಂದು ಟೈಮ್ ಟೇಬಲ್ 5:30. 5:30ಗೆ ಎದ್ದಿದ್ದೀನಿ, ಒಂದು ಕಾಲು ಗಂಟೆಯಲ್ಲಿ ಒಂದು ಫೋನ್ ಬಂತು, ಸರ್ ಚಾಮುಂಡಿ ಎಕ್ಸ್ಪ್ರೆಸ್ ಹಳಿ ತಪ್ಪಿ ಕೆಳಗೆ ಬಿದ್ದಿದೆ ಅಂತ ಹೇಳ್ಬಿಟ್ಟು. ಅದರಲ್ಲಿದ್ದಂಥ ಒಬ್ಬ ಪ್ಯಾಸೆಂಜರು, ಅಂದರೆ 2 ಬೋಗಿಗಳು 3 ಬೋಗಿಗಳನ್ನು ಹಳಿ ತಪ್ಪಿ ಸೈಡಿಗೆ ಜರುಗಿತ್ತು. ಸೊ ಅಪಾಯ ಏನಾಗಿಲ್ಲ, ಯಾರು ಸತ್ತಿರಲಿಲ್ಲ, ಬಟ್ ಗಾಯ ಎಲ್ಲ ಆಗಿತ್ತು. ಅವ್ರು ಯಾರೋ ಅದರಲ್ಲಿ ಇದ್ದವ್ರು ಫೋನ್ ಮಾಡಿದ್ದಾರೆ ನನಗೆ, ಬೆಂಗಳೂರಿಗೆ ಹೋಗ್ತಾ ಇದ್ದವರು ಅವರು. ತಕ್ಷಣ ಬೈಕ್ ತಗೊಂಡು ನಾನು ಹೋದೆ ಅನಿಸಿದೆ ಸ್ಥಳಕ್ಕೆ. ಕ್ಯಾಮ್ರಾಮನ್ನಿಗೆ ಫೋನ್ ಮಾಡಿದೆ, ತಕ್ಷಣ ಹೋದೆ ನಾನು. ಅಲ್ಲಿ ನಾನು ಹೋಗಿ ಸ್ಥಳದಲ್ಲಿದ್ದೀನಿ. ಆವಾಗ ಬೆಂಗಳೂರಿಂದ ಎಡಿಟರ್ ಕಡೆಯಿಂದ ಫೋನ್ ಬಂತು. RP Jagadish ಅವರು ಆವಾಗ ಅಸೋಸಿಯೇಟ್ ಎಡಿಟರ್ ಆಗಿದ್ದರು. ಅವ್ರು ಫೋನ್ ಮಾಡಿದರು, ಹನೀಫ್ ಹೇಗಿದ್ದೀರಿ, ಚೆನ್ನಾಗಿದ್ದೀರಾ ಅಂತ ಲೋಕಾಭಿರಾಮ ಮಾತಾಡಿಬಿಟ್ಟು ಎಲ್ಲಿದ್ದೀರಿ ಅಂತ ಕೇಳಿದರು. ನನಗೆ ಗೊತ್ತಿತ್ತು ಅವರು ಏನು ಹೇಳಲಿಕ್ಕೆ ಬಯಸ್ತಾರೆ ಅಂತ. ನಾನು ಹೇಳಿದೆ ಸ್ಪಾಟಲ್ಲಿದ್ದೇನೆ, ನಾನು ಬಂದು ಅರ್ಧ ಗಂಟೆ ಆಯ್ತು ಇಲ್ಲಿ ಸ್ಪಾಟಿಗೆ ಅಂದೆ ನಾನು. ಅಂದರೆ ಈ ಥರದ್ದು ನಮ್ಮ ನೆಟ್ವರ್ಕ್ ಇದೆಯಲ್ಲ, ಅದು ಬಹಳ ಇಂಪಾರ್ಟೆಂಟ್. ಅದು ನಮ್ಮ ನೆಟ್ವರ್ಕ್ ಇರಲಿಲ್ಲ ಅಂತ ಹೇಳಿದರೆ ನಿಮಗೆ ಇನ್ಯಾರು ಸುದ್ದಿ ಮಾಡಿದ ನಂತರ ನಾವು ಅದನ್ನು ತಗೊಂಡು ಆಮೇಲೆ ಅದು ಸೆಕೆಂಡ್ ಹ್ಯಾಂಡ್ ಆಗುತ್ತೆ. ಅದು ನಿಮಗೆ ಓದುಗರಿಗೆ ಪ್ರಿಂಟ್ ಆಗುವಾಗ ಗೊತ್ತಾಗಲ್ಲ ನಿಮಗೆ ಅದೆಲ್ಲ. ನಮಗೆ first hand, second hand, third ಹ್ಯಾಂಡಿಂದ ವ್ಯತ್ಯಾಸ ಒಬ್ಬ ಆ್ಯಕ್ಟಿಂಗ್ ಒಬ್ಬ ಜರ್ನಲಿಸ್ಟಿಗೆ ಗೊತ್ತಾಗುತ್ತೆ, ವರ್ಕಿಂಗ್ ಜರ್ನಲಿಸ್ಟಿಗೆ ಗೊತ್ತಾಗುತ್ತೆ ಅದು. ಸೊ ಈ ಥರದ್ದು ಬೇರೆ ಬೇರೆ ಘಟನೆಗಳು ಬಿಜಾಪುರದಲ್ಲಿ ಆಗಿರೋದಿರ್ಬೋದು. ಬಿಜಾಪುರದಲ್ಲಿ ನಾನು ಬಿಜಾಪುರ ಬಾಗಲಕೋಟೆ ಒಂದೇ ಜಿಲ್ಲೆ ಇತ್ತು. ನಾನು 2 ಜಿಲ್ಲೆಗಳದ್ದು ಡೆಕ್ಕನ್ ಹೆರಾಲ್ಡ್ ಮತ್ತು ಪ್ರಜಾವಾಣಿ ಎರಡಕ್ಕೂ ಕರೆಸ್ಪಾಂಡೆಂಟ್ ಆಗಿದ್ದೆ. ಆಮೇಲೆ ನಿಮ್ಮ ಇದರಲ್ಲಿ ಮೈಸೂರಿನಲ್ಲಿ ಬಹಳ ದೊಡ್ಡ ಬ್ಯೂರೋ ಅದು, ಆ್ಯಕ್ಚುಲಾಗಿ ತುಂಬ ವ್ಯಾಪ್ತಿ ಇತ್ತು ಅದು. ಆಮೇಲೆ ತುಂಬ ಅಭಿವೃದ್ಧಿ ಕಥನಗಳು, ಲೇಖನಗಳು, ಡೆವಲಪ್ಮೆಂಟ್ ಜರ್ನಲಿಸಮ್ ಬಗ್ಗೆ, ಆಮೇಲೆ ಘಟನೆಗಳು, ರಾಜಕೀಯ ಬೆಳವಣಿಗೆಗಳು. ಯಾಕಂದರೆ ಮೈಸೂರು ಬೆಂಗಳೂರು ಬಿಟ್ಟರೆ ನಿಮಗೆ ಅತ್ಯಂತ ದೊಡ್ಡ ರಾಜಕೀಯ ಬೆಳವಣಿಗೆಗಳೆಲ್ಲ ನಡೆಯುವುದು ಮಂಡ್ಯ ಮೈಸೂರು ಭಾಗದಲ್ಲೇ. ನಿಮಗೆ CMಗಳು SM Krishna ಅಲ್ಲಿಯವರು, ಸಿದ್ದರಾಮಯ್ಯ ಅಲ್ಲಿಯವರು. ಸೊ ಈ ಥರದ್ದೆಲ್ಲ ಇಂಪಾರ್ಟೆನ್ಸ್ ಇದ್ದದ್ರಿಂದ ಭಾಳ ದೊಡ್ಡ ಹಬ್ ಆಗಿತ್ತು ಅದು, ನ್ಯೂಸ್ ಹಬ್ ಅದು. ಸೊ ಈ ಜರ್ನಲಿಸಮ್ ಅನ್ನೋದಿದೆಯಲ್ಲ, ಇದು 24/7 ಥ್ಯಾಂಕ್ಲೆಸ್ ಜಾಬ್ ಇದು.
ಹೌದು. ಈಗ ನಿಮ್ಮದ್ರಲ್ಲಿ ಇದರಲ್ಲಿ 1 ಗಂಟೆ ಆದರೆ ಒಂದು ಕಟ್ ಆಫ್ ಟೈಮ್ ಇತ್ತು. ಈಗ ಇಲೆಕ್ಟ್ರಾನಿಕ್ ಮೀಡಿಯಾ ಆ ಗಡಿಯನ್ನು ಬಿಟ್ಟು ಬಿಟ್ಟು ಹೋಗಿದಲ್ವ ಅಂತ.
ಹೌದು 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 ಹೌದು.
ಅದು ಈಗ ನಿಮಗೆ ಮಧ್ಯರಾತ್ರಿ ಸರ್ ರೆಡಿ ಇರಬೇಕು. ಇದು ವೇಗ ಮತ್ತು ನಿರಂತರತೆ, ಇದ್ರ ಹೊಸ ಚಾಲೆಂಜ್ ಬಂದಿಲ್ವಾ ಅಂತ.
ಹ್ಞೂ ಬಂದಿದೆ. ಜರ್ನಲಿಸಮ್ನಲ್ಲಿ ಈಗ ಆಗಿರೋ ಡೆವಲಪ್ಮೆಂಟ್ಗಳಿದೆಯಲ್ಲ ನಿಮಗೆ. ನಾನು ವಿಜಾಪುರಕ್ಕೆ ಹೋದಾಗ ಟೆಲಿಪ್ರಿಂಟರ್ ಇತ್ತು. ನೀವು ಈಚಿನ ಹುಡುಗರಿಗೆ ಅದು ನೋಡಿದ್ದು ನೆನಪಿರ್ಲಿಕ್ಕಿಲ್ಲ. ಅದು ನಿಮ್ಮ ಹಳೆಯ ಕಾಲದ ರೆಮಿಂಗ್ಟನ್ ಟೈಪ್ ರೈಟರ್ ಇರುತ್ತಲ್ಲ, ಅದಕ್ಕಿಂತ ಸೈಜಲ್ಲಿ ದೊಡ್ಡದು, ಭಾರದಲ್ಲಿ ಅದಕ್ಕಿಂತ 5 ಪಟ್ಟು ಜಾಸ್ತಿ, ಅಷ್ಟು ಭಾರದ ಮೆಷಿನ್ ಅದು.
ಟೆಲಿಪ್ರಿಂಟರ್, ಆಮೇಲೆ ಫ್ಯಾಕ್ಸ್ ಬಂತು.
ಅದರಲ್ಲಿ ನಾವು ಸುತ್ತಿಗೆ ತಗೊಂಡು ಹೊಡೆಯೋ ಥರ ಹೊಡಿಬೇಕು ಕೀ ಇದನ್ನು. ಅಲ್ಲಿ ಏನಾಗ್ತಿತ್ತು ಅಂತ ಹೇಳಿದರೆ, ಈಗ ಬಿಜಾಪುರದಲ್ಲಿ ನಾನಿದ್ದಾಗ ನ್ಯೂಸ್ ಕಳಿಸ್ತೀನಿ, ನ್ಯೂಸ್ ಹೊಡಿತೀನಿ, ಒಂದು ಟೈಪ್ ಮಾಡ್ತೀನಿ, ಟೈಪ್ ಮಾಡಿ ಒಂದು 1200 ಶಬ್ದಗಳ ಒಂದು ಫೈಲು ರೆಡಿ ಆಗುತ್ತೆ ಅದು. ಅದನ್ನು ಕಳಿಸೋವಾಗ ಅದು ಅಕಸ್ಮಾತ್ ಹೋಗಲಿಲ್ಲ ಅಂದರೆ ಮತ್ತೆ ಹೊಡಿಬೇಕು 1200 ವರ್ಡು.
ಪುನಃ ರಿಪೀಟ್ ಮಾಡು.
ಮತ್ತೆ ಅದನ್ನು ನೆನ್ಪಿಟ್ಕೊಳ್ಳೋದು ಎಲ್ಲಿ ನಾವು ನೆನ್ಪಿಟ್ಕೊಂಡೇ ಹೊಡಿಬೇಕು. But first copy always best copy, ಅದೇ ಬರ್ಲಿಕ್ಕೆ ಸಾಧ್ಯ ಇಲ್ಲ ಎಷ್ಟೋ ಸಲ. ಆಮೇಲೆ ಫ್ಯಾಕ್ಸ್ ಬಂತು. ಫ್ಯಾಕ್ಸ್ ಬಂದಾಗ ಸ್ವಲ್ಪ ಸುಲಭ ಆಯಿತು. ಕೈಯಲ್ಲಿ ಬರೆದ್ಬಿಟ್ಟು ಫ್ಯಾಕ್ಸ್ ಕಳಿಸಿದ್ರೆ ತಕ್ಷಣ ಹೋಗ್ಬಿಡ್ತಾ ಇತ್ತು ಬೆಂಗಳೂರು ಆಫೀಸಿಗೆ. ಆ ಥರ ನಿರಂತರವಾಗಿ ಬದಲಾವಣೆಗಳು ನಡೀತಾ ಬಂದಿದೆ. ಫಸ್ಟಿಗೆ ಕಂಪ್ಯೂಟರ್ ಬಂದಾಗ ನಾನು ಬಿಜಾಪುರದಲ್ಲಿದ್ದೆ, ನಾನು ನನ್ನ ಮನೆ ಬದಲು ಮಾಡಬೇಕಾಯ್ತು ನಾನು. ಯಾಕಂತ ಹೇಳಿದ್ರೆ ಅದಕ್ಕೆ ನಾವು 7 ಫೀಟ್ ಅರ್ತ್ ಮಾಡಬೇಕಾಗಿತ್ತು. ಮಸಿ ಮತ್ತು ಉಪ್ಪೆಲ್ಲ ತುಂಬಿಸಿ ಒಂದು ಅರ್ತ್ ಮಾಡಬೇಕು ಭೂಮಿ ಕೆಳಗಡೆಗೆ ಕಂಪ್ಯೂಟರ್ ಹಾಕೊಳ್ಳೋದು ಅಂತ ಹೇಳಿ. ಆದರೆ ಆವಾಗ ನನಗೆ ನಾನು ಇದ್ದ ಬಾಡಿಗೆ ಮನೆಯಲ್ಲಿ ಅದಕ್ಕೆ ಅವಕಾಶ ಇರಲಿಲ್ಲ. ಅದಕ್ಕೆ ಅದರ ಸಲುವಾಗಿ ಮನೆಯೇ ಚೇಂಜ್ ಮಾಡಿದೆ ನಾನು. ಮನೆ ಚೇಂಜ್ ಮಾಡಿಬಿಟ್ಟು ಅಲ್ಲಿ ಅರ್ತ್ ಇರೋದಕ್ಕೆ ಜಾಗ ಮಾಡೋ ಇರೋ ಕಂಪೌಂಡ್ ಒಳಗಡೆ ಜಾಗ ಇರೋ ಜಾಗ ನೋಡಿ ಆ ಥರದ ಮನೆ ಮಾಡಿ ಫಸ್ಟಿಗೆ ಕಂಪ್ಯೂಟರ್ ನನಗೆ ಈಗಲೂ ನೆನಪಿದೆ. ನಮ್ಮ ಬೆಂಗಳೂರಿಗೆ ಬಂದು ನಾವು ಟ್ರೈನಿಂಗ್ ತಗೋತಾ ಇದ್ವಿ, ನಾವು ಬೇರೆ ಬೇರೆ ಜಿಲ್ಲೆಗಳಿಂದ ಪ್ರಜಾವಾಣಿ ವರದಿಗಾರರು. ಮೊದಲ ಫೈಲ್ ನಾವು ಮೊದಲು ಕಂಪ್ಯೂಟರ್ನಲ್ಲಿ ಒಂದು ಟೈಪ್ ಮಾಡಬೇಕಾದ್ರೆ ಒಂದು ಫೈಲಿಗೆ ನೀವು ಸ್ಟಾರ್ಟಿಂಗ್ ಕಮಾಂಡ್ ಇದೆಯಲ್ಲ, ಈಗ ನೀವು ಒತ್ತಿದ್ರೆ ಬಂದ್ಬಿಡ್ತದೆ ನಿಮಗೆ, ನೇರ ಫೈಲಿಗೆ ಹೋಗ್ಬಿಡ್ಬೋದು ನೀವು. ಆವಾಗ ಹಂಗಿರಲಿಲ್ಲ, ಸುಮಾರು 18-20 ಸ್ಟೆಪ್ಗಳಿದ್ವು. ಇದನ್ನು ಒತ್ತಿ ಹೀಗೆ ಬರುತ್ತೆ, ಇದನ್ನು ಒತ್ತಿ ಹೀಗೆ ಬರುತ್ತೆ, ಇದನ್ನು ಒತ್ತಿ ಹೀಗೆ ಬರುತ್ತೆ ಅಂತ ನಾವು ಬರ್ಕೊಂಡಿದ್ವಿ ನೋಟ್ಸ್ ಬುಕ್ಕಲ್ಲಿ. ಅಂದರೆ ಕಂಪ್ಯೂಟರ್ ಫಸ್ಟ್ ಬಂದಾಗ ಯಾವ ಇದಿತ್ತು ಅಂತ ಹೇಳ್ಬಿಟ್ಟು. ಆಮೇಲೆ ಕೀಬೋರ್ಡ್ಗಳು ಸತತವಾಗಿ ಪ್ರಜಾವಾಣಿನಲ್ಲಿ 2-3 ಸಲ ಚೇಂಜ್ ಆಯಿತು. ಆ ಕೀಬೋರ್ಡ್ಗಳಿಗೆ ಒಗ್ಗಿಕೋಬೇಕಾಗಿತ್ತು ನಾವು. ಈಗ ಬಿಡಿ, ಈಗೇನಿಲ್ಲ, ಈಗ 24x7 ನಿಮಗೆ ಯಾವ ನ್ಯೂಸ್ ಬೇಕಾದರೂ ಸಿಗುತ್ತೆ. ಆಮೇಲೆ ಈಗ ಪತ್ರಿಕೆಗಳೇ ಮುಖ್ಯ ಅಲ್ಲ. ಈಗ ಪತ್ರಿಕೆಗಳು ಹಳೆ ತಲೆಮಾರಿನವರಿಗೆ ಅದರ ರುಚಿ ಯಾರಿಗಿದೆ ಅವರಿಗಷ್ಟೇ. ಈಗ ಅದು ಈಗ ಡಿಜಿಟಲ್ ಆಗಿಬಿಟ್ಟಿದೆ. ಪತ್ರಿಕೆಗಳಲ್ಲೂ ಕೂಡ ಡಿಜಿಟಲ್ ವಿಭಾಗನೇ ಹೆಚ್ಚು ಮುಖ್ಯ.
ಓಕೆ, ಇದೆಲ್ಲ ವರದಿಗಾರಿಕೆ ಮತ್ತು ಇದರಲ್ಲಿರುವಂಥದ್ದು. ಆದರೆ ಆಮೇಲೆ ನೀವು ಸುಧಾ ಮತ್ತು ಪ್ರಜಾವಾಣಿ ವಾಣಿಜ್ಯ, ಆಮೇಲೆ ಡಿಜಿಟಲ್ ವಿಭಾಗದಲ್ಲಿ ಅಲ್ಲಿ ಸಪ್ಲಿಮೆಂಟ್ಗಳಿಗೆಲ್ಲ ನೀವು ಸಂಪಾದಕ ಆದಾಗ ನಿಮ್ಗೆ ಸಾಹಿತಿಗಳು, ಫೀಚರ್ಸ್ಗಳು, ವ್ಯಂಗ್ಯ ಚಿತ್ರಗಾರರು ಎಲ್ಲ ಬೇಕಾದರು.
ಪ್ರಜಾವಾಣಿ ಸಪ್ಲಿಮೆಂಟ್ಗಳಿಗೆಲ್ಲ ನಾನು ಚೀಫ್ ಆಗಿದ್ದೆ ಅವತ್ತು. ಹೌದು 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 ಹೌದು.
ಈಗ ಅದರಲ್ಲಿ ನೀವು ಕಂಡುಕೊಂಡ ವ್ಯಂಗ್ಯ ಚಿತ್ರಗಾರರ ಸ್ಥಾನ ಏನು ಅಂತ, ಅಲ್ಲಿ ಏನು ಬೇರೆ ಬರಹಗಾರರಿಗೂ ವ್ಯಂಗ್ಯ ಚಿತ್ರಗಾರರು ಈ ಟ್ಯಾಲೆಂಟ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ಬೋದು.
ಒಂದು ವೀಕ್ಲಿ ಮ್ಯಾಗ್ಝಿನ್ನಲ್ಲಿ ಅಥವಾ ಮಂತ್ಲಿ ಮ್ಯಾಗ್ಝಿನಲ್ಲಿ ಯಾವುದರಲ್ಲೇ ಆಗಲಿ ನೀವು, ಅಥವಾ ದಿನನಿತ್ಯದ ಪತ್ರಿಕೆಯಲ್ಲೇ ಆಗಲಿ, ದಿನನಿತ್ಯದ ಪತ್ರಿಕೆಯಲ್ಲಿ ಸ್ಕೋಪ್ ಕಡಿಮೆ ಇದೆ. ಆದರೆ ಆ್ಯಕ್ಚುಲ್ ಆಗಿ ಬಹಳ ಚೆನ್ನಾಗಿ ಬಳಸ್ಕೋಬೋದು ನಾವು ವ್ಯಂಗ್ಯ ಚಿತ್ರಕಾರರನ್ನು ಮತ್ತು ಇಲ್ಲಸ್ಟ್ರೇಷನ್ಗಳನ್ನು. ಅದು ಬೇಕದು ಒಂದು ಪತ್ರಿಕೆನಲ್ಲಾಗಲಿ ಅಥವಾ ವಾರಪತ್ರಿಕೆನಲ್ಲಾಗಲಿ ಮ್ಯಾಗಝಿನ್ಗಳಲ್ಲಾಗಲಿ ಯಾವುದರಲ್ಲೇ ಆಗಲಿ ಈ ಬರವಣಿಗೆ ಲೇಖಕರಿಗೆ ಎಷ್ಟು ಮಹತ್ವ ಇದೆ ಅಷ್ಟೇ ಮಹತ್ವ ಕಲಾವಿದರಿಗೂ ಇದೆ. ಅವರು ಇಲ್ಲಸ್ಟ್ರೇಷನ್ ಮಾಡೋರಾಗಿರ್ಬೋದು ಅಥವಾ ಪೇಜ್ ಡಿಸೈನ್ ಮಾಡೋರಾಗಿರ್ಬೋದು ಅಥವಾ ವ್ಯಂಗ್ಯ ಚಿತ್ರಕಾರರಾಗಿರ್ಬೋದು. ವ್ಯಂಗ್ಯ ಚಿತ್ರಕಾರರಂತೂ ಬಹಳ ಇಂಪಾರ್ಟೆಂಟ್. ಯಾಕೆಂತ ಹೇಳಿದರೆ ಇಡೀ ನಮ್ಮ ಸಮಾಜದಲ್ಲಿ ಆಗ್ತಾ ಇರುವಂತಹ ಸಾಮಾಜಿಕ, ಆರ್ಥಿಕ, ರಾಜಕೀಯ ಎಲ್ಲ ಥರದ ಬೆಳವಣಿಗೆಗಳಿಗೆ ಅವ್ರ ಕೈಗಣ್ಣ ಹಿಡಿಯಲಿಕ್ಕಾಗತ್ತೆ. ಅವರು ಒಬ್ಬ ಪತ್ರಕರ್ತನಷ್ಟೇ ಇಂಪಾರ್ಟೆಂಟ್ ಅವರು. ಯಾಕಂತ ಹೇಳಿದ್ರೆ ಒಂದು ಸಬ್ಜೆಕ್ಟನ್ನು ಕಾರ್ಟೂನಿಗೆ ಆಯ್ಕೆ ಮಾಡಬೇಕು ಅಂತ ಹೇಳಿದ್ರೆ ಆ ಇಡೀ ಪತ್ರಿಕೆಯಲ್ಲಿ ಏನು ವಿಷಯಗಳು ಬಂದಿದೆ ಅನ್ನೋದು ಗೊತ್ತಿರಬೇಕು ನಿಮಗೆ, ಇಡೀ ದಿನ ಏನು ಸುದ್ದಿ ಆಗಿದೆ ಅನ್ನೋದು ಗೊತ್ತಿರಬೇಕು ನಿಮಗೆ, ಆಮೇಲೆ ಯಾರ ಯಾವ ಹೇಳಿಕೆಗಳು ನಿಮಗೆ ಕಾರ್ಟೂನಿಗೆ ಅನುಕೂಲ ಆಗುತ್ತೆ ಅನ್ನೋದು ನಿಮ್ಗೆ ಹೊಳಿಬೇಕು ನಿಮಗೆ. ಕಾರ್ಟೂನ್ ಅಂದರೆ ಬರೀ ಗೆರೆಗಳನ್ನು ಬಿಡಿಸೋದಲ್ಲ, ಅದು Idea is very important. ಗೆರೆಗಳಿಗಿಂತ important idea ನನ್ನ ಪ್ರಕಾರ. ಕೆಲವರು ಈಕ್ವಲ್ ಇಂಪಾರ್ಟೆಂಟ್ ಅಂತಾರೆ, ಬಟ್ ನನ್ನ ಪ್ರಕಾರ ಗೆರೆಗಳಿಗಿಂತ ಐಡಿಯಾ ಇಂಪಾರ್ಟೆಂಟ್. ಯಾಕಂತ ಹೇಳಿದ್ರೆ ಗೆರೆಗಳನ್ನು ನಾವು ನೋಡುವವರು, ನಮ್ಮ ರೀಡರ್ಸು ಹೇಗೋ ಅಡ್ಜಸ್ಟ್ ಮಾಡ್ಕೋತಾರೆ. ಓ, ಎಸ್ ಎಸ್ ಆನಂದ್ ಹಿಂಗೆ ಬರೀತಾರೆ, ಅಥವಾ ಇವರು ಯಾರು ನಮ್ಮ ರಾಮಮೂರ್ತಿಯವರು, ಬಿ.ವಿ. ರಾಮಮೂರ್ತಿಯವರು ಹೀಗೆ ಬರೀತಾರೆ, ಅಥವಾ ಹುಬ್ಳಿಕರ್ ಹೀಗೆ ಬರೀತಾರೆ, ಅದು ಗೊತ್ತಿದ್ದು ನಾವು ಗೆರೆಗಳಿಂದ ನಾವು ಕಾರ್ಟೂನಿಸ್ಟ್ಗಳನ್ನು ಗುರುತಿಸ್ತೀವಿ. ನಮಗೆ ಸಿಗ್ನೇಚರ್ ಬೇಕಾಗಿಲ್ಲ. ನಮಗೆ ಓದುಗರಿಗೂ ಕೂಡ ಹಾಗೆ ಸಿಗ್ನೇಚರ್ ಬೇಕಾಗಿಲ್ಲ ಅವರಿಗೆ. ನಿಮ್ಮ ಚಿತ್ರದ ಇದು ಕ್ಯಾರೆಕ್ಟರ್ ಇವ್ರದ್ದು, RK Lakshman, P Mohammed ಅವ್ರದ್ದು ಲೈನಿಂಗ್ಸು, ಈ ಥರ ಪ್ರತಿಯೊಂದು ಕೂಡ ಪ್ರಕಾಶ್ ಶೆಟ್ಟಿ ಅವ್ರದ್ದು ಇರ್ಬೋದು, ಅಥವಾ ಬೇರೆ ಬೇರೆ ಕಾರ್ಟೂನಿಸ್ಟ್ಗಳು ಯಾವ ಪತ್ರಿಕೆಗಳು ಕಾರ್ಟೂನಿಸ್ಟನ್ನು ಚೆನ್ನಾಗಿ ದುಡಿಸ್ಕೊಳ್ತದೆ ಅದಕ್ಕೆ ತಕ್ಕಂಥ ಒಂದು ಗುಣಮಟ್ಟದ ರೀಡರ್ಶಿಪ್ ಬೆಳೀತದೆ, ಅದಕ್ಕೆ ಆಡಿಯನ್ಸ್ ಬೆಳೀತಾರೆ ಅದಕ್ಕೆ. ಈ
ಇದರಲ್ಲಿ ನಿಮಗೆ ಎಡಿಟ್ ಮಾಡದ ಒಂದು ವಸ್ತು ಅಂತ ನಿಮಗೆ ಅದು ಪ್ಲಸ್ ಪಾಯಿಂಟ್ ಅಂತ ತೆಕ್ಕೊಳ್ತದ ಅಥವಾ ನೆಗೆಟಿವ್ ಅಂತ? ಅಂದರೆ ಕಾರ್ಟೂನ್ಗಳನ್ನು ಈಗ ಬೇರೆ ನೀವು ಲೇಖನ ಬರೆದ್ರೆ ತಿದ್ದಿ ಅಡ್ಜಸ್ಟ್ ಮಾಡ್ತೀರಿ, ನೀವು ಅಡಿ ಬರಹಗಳನ್ನು ಚೇಂಜ್ ಮಾಡಿ ಬರ್ದದ್ದು ಹಾಕಿದ್ದಿದೆ.
ಕಾರ್ಟೂನ್ಗಳು. ಹೌದು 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 ಹೌದು. ಇಲ್ಲ ಇಲ್ಲ, ಖಂಡಿತವಾಗಲೂ ಇಲ್ಲ. ಬಟ್ ಕೆಲವು ಸಲ ಅಡಿಬರಗಳು ಅರ್ಥ ಆಗ್ತಿರ್ಲಿಲ್ಲ.
ಹಾಂ, ಅದನ್ನು ಎಡಿಟ್
ಇದಕ್ಕೇನು ನಿಮ್ಮ ಚಿತ್ರಕ್ಕೂ ಇದಕ್ಕೂ ಏನು ಸಂಬಂಧ ಇದೆ, ಅಥವಾ ಇದರಲ್ಲಿ ಏನು ಪನ್ನಾಗುವಂಥದ್ದು ಏನಿದೆ, ಅಥವಾ ವ್ಯಂಗ್ಯ ಆಗುವಂಥದ್ದು ಏನಿದೆ ಅಂತ ಕೇಳೋದಿರ್ತದೆ ಕೆಲವು ಸಲ ಕಾರ್ಟೂನಿಸ್ಟ್ಗಳಿಗೆ.
ಅಂತ ನೀವು
ಮತ್ತು ಮ್ಯಾಗಝಿನ್ನಲ್ಲಿ ಸುಧಾದಲ್ಲಿ ನಾನು ಎಷ್ಟೋ ಮಂದಿ ಹೊಸ ಕಾರ್ಟೂನಿಸ್ಟ್ಗಳು ಬರೆಯೋರಿಗೆ ತುಂಬ ಮಂದಿಗೆ ಸಲಹೆ ಕೊಟ್ಟಿದ್ದೀನಿ ನಾನು.
ಕೊಟ್ಟಿದ್ದೇನೆ.
ನೋಡಿ, ಈ ಥರ ಇದನ್ನು ಈ ಥರ ಬರೆದಿದ್ರೆ ಇನ್ನೂ ಐಡಿಯಾ ಕ್ಲಿಕ್ ಆಗ್ತಿತ್ತು ಅನ್ನೋದನ್ನೆಲ್ಲ ಪರಸ್ಪರ ನಾವು ಹೇಳೋದು ಇರುತ್ತೆ ಎಷ್ಟೋ ಸಲ, ಪ್ರತಿ ಸಲ ಅಂತಲ್ಲ.
ಹಾಂ ಹಾಂ, ಫೋನ್
ಆಮೇಲೆ ಸೀಸನ್ಡು ಎಸ್ಟಾಬ್ಲಿಷ್ಡ್ ಆದಂಥ ಕಾರ್ಟೂನಿಸ್ಟ್ಗಳಲ್ಲಿ ಆ ಸಮಸ್ಯೆ ಬರೋದಿಲ್ಲ.
ಬರೋದಿಲ್ಲ.
ಹೊಸಬ್ರು ಯಾರು ಬರೀತಾರೆ ಅವರಿಗೆ ಈಗ ನಿಮ್ಮ ಲೈನ್ ಇಂಥವರನ್ನು ಹೋಲ್ತದೆ, ಕಾಪಿ ಮಾಡಬೇಡಿ ನೀವು, ಸ್ವತಂತ್ರವಾಗಿ ಒಂದು ಲೈನಿಂಗ್ಸನ್ನು ಮಾಡ್ಕೊಳ್ಳಿ, ತಿದ್ಕೊಳ್ಳಿ ಅಂತೇಳಿ ಹೇಳ್ಬೋದು ನಾವು. ಅದೇ ರೀತಿ ಐಡಿಯಾಗಳನ್ನು ಹೇಳ್ಬೋದು ಅವರಿಗೆ ಬೇರೆ ಬೇರೆ ಥರದ್ದು. ಇಲಸ್ಟ್ರೇಷನ್ ಮಾಡೋರ ಜೊತೆಗೂ ಚರ್ಚೆ ಇರುತ್ತೆ ನಮ್ಮದು. ಸಂಪಾದಕನಿಗೆ ಇಲಸ್ಟ್ರೇಷನ್ ಮಾಡೋರು, ಪೇಜ್ ಡಿಸೈನ್ ಮಾಡೋರು, ಕತೆಗಳಿಗೆ ಇಲಸ್ಟ್ರೇಷನ್ ಬಿಡಿಸೋರು. ಯಾಕಂದರೆ ಬೇರೆ ಬೇರೆ ಹೊರಗಡೆಯಿಂದ ನಾವು ಔಟ್ಸೋರ್ಸ್ ಮಾಡ್ತಾ ಇದ್ವಲ್ಲ ನಾವು. ಸುಧಾದಲ್ಲಿ 80% ಹೊರಗಡೆಯವರು ಕಲಾವಿದರನ್ನು ಬಳಸ್ತೀವಿ ನಾವು.
ಹೌದು ಹೌದು.
ಧಾರಾವಾಹಿಗಳಿಗೆ ಚಿತ್ರ ಬರೆಯೋರು ಒಬ್ಬರು ಇರ್ತಾರೆ, ಕತೆಗಳಿಗೆ ಚಿತ್ರ ಬರೆಯೋರು ಒಬ್ಬರು ಇರ್ತಾರೆ, ಮಕ್ಕಳ ಕತೆಗಳಿಗೆ ಬರೆಯೋರು ಬೇರೆ ಇರ್ತಾರೆ, ಆಮೇಲೆ ಲೇಖನಗಳಿಗೆ ಏನಾದರೂ ಇಲಸ್ಟ್ರೇಷನ್ ಬೇಕು ಅಂತ ಹೇಳಿದರೆ ಆ ಥರದ್ದು ಮಾಡೋರು ಇರ್ತಾರೆ.
ಹ್ಞೂ
ಸೊ ಅದು part and parcel of the journalism ಅದು. ಬಟ್ ಇತ್ತೀಚೆಗೆ ಬಹಳ ಮಂದಿಗೆ ಗೊತ್ತಿಲ್ಲ ಅದು, ಕಾರ್ಟೂನಿನ ಮಹತ್ವ ಗೊತ್ತಿಲ್ಲ, ಬಹಳ ಮಂದಿಗೆ ಕಾರ್ಟೂನಿನ ಮಹತ್ವ ಗೊತ್ತಿಲ್ಲ. ಇವತ್ತು ಇಂಗ್ಲೀಷ್ ಪತ್ರಿಕೆಗಳಲ್ಲಿ, ನ್ಯಾಷನಲ್ ಲೆವೆಲ್ ಪತ್ರಿಕೆಗಳಲ್ಲೆಲ್ಲ ಅದ್ರ ಮಹತ್ವ ಗೊತ್ತಿದೆ. ಅದರಲ್ಲಿ ನೀವು ದೊಡ್ಡ ನ್ಯಾಷನಲ್ ಲೆವೆಲ್ ಮ್ಯಾಗಝಿನ್ ಇರ್ಬೋದು, ಇನ್ನೊಂದಿರ್ಬೋದು, ಭಾಳ ಚೆನ್ನಾಗಿ ಕಾರ್ಟೂನಿಸ್ಟ್ಗಳನ್ನು ಬಳಸ್ಕೋತಾರೆ. ಮತ್ತು ಸ್ಟಾಫ್ನಲ್ಲಿ ಅವರು ಅಧಿಕೃತ ಸ್ಟಾಫರ್ ಇಬ್ಬರೇ ಇರ್ತಾರೆ, ಒಬ್ಬರು ಇರ್ತಾರೆ.
ಈಗ ಅದು ಕ್ಷೀಣಿಸಿದೆ, ಈಗ ಯಾರು ಇಂಗ್ಲೀಷ್ ಪತ್ರಿಕೆಯಲ್ಲೂ ಇಲ್ಲ ಈಗ.
ಹೌದು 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 ಹೌದು, ಭಾಳ ಕಡಿಮೆ ಆಗ್ತಾ ಬಂದಿದೆ ಈಗ.
ಮತ್ತು ನೀವು ಈ ಬಣ್ಣ ಬಂದಾಗ ನೀವು ಅದಕ್ಕೆ ಬಣ್ಣ ಹಾಕ್ತಿದ್ರ ಸ್ಟಾರ್ಟಲ್ಲಿ? ವ್ಯಂಗ್ಯ ಚಿತ್ರಗಳಿಗೆ ಬಣ್ಣ ಬಂದಾಗ ವ್ಯಂಗ್ಯ ಚಿತ್ರಗಳಿಗೆ ಅವೇರ್ನೆಸ್ ಇರಲಿಲ್ಲ, ಅದು ಪೇಜ್ ಯಾಕೆ ಹೋಗ್ಬೇಕು ಅಂತ ನೀವೇ ಬಣ್ಣ ಹಾಕಿದೆ,
ಇಲ್ಲ ಇಲ್ಲ ಇಲ್ಲ, ವ್ಯಂಗ್ಯ ಚಿತ್ರಕಾರರು ಆಲ್ಮೋಸ್ಟ್ ಎಲ್ಲರೂ ಸುಧಾ ಪತ್ರಿಕೆಗೆ ಕಳಿಸ್ತಾ ಇದ್ದವರು ಎಲ್ಲರೂ ಕೂಡ ಸ್ವಲ್ಪ ಬಣ್ಣ ಹಾಕಿ ಕಳಿಸ್ತಾ ಇದ್ರು, ಅವರು ಚೆನ್ನಾಗಿದ್ದವರು.
ಬಣ್ಣ ಹಾಕ್ತಿದ್ರು. ವಾಣಿಜ್ಯದಲ್ಲಿ ನೀವು ಬಣ್ಣ ಫ್ರೀ
ಹೌದು ಹೌದು, ಸ್ವಲ್ಪ ಅದು ಕೆಲವು ನಾವು ಚಿತ್ರಗಳನ್ನು ಬಿಡಿಸ್ಲಿಕ್ಕೆ ಹೇಳ್ತಾ ಇದ್ವಿ ಕೆಲವರಿಗೆ, ಆವಾಗ ಹೌದು ನಾವು ಇದು ಮಾಡೋದೆಲ್ಲ ಆಗ್ತದೆ.
ಬಣ್ಣವನ್ನು ಬಣ್ಣ ಮಾಡ್ತಾ.
ಹೌದು.